ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
hello Sir, ಇಂದು ಜೀತೋ ಒಂದು ಗಾಡಿ ಕಳ್ಸ್ಕೊಡಿಲ್ಲ ಮಹೇಂದ್ರ.
ಹಾಂ, ಕಳ್ಸಿದ್ದೇವೆ ರೀ.
ಮಾಡಲ್ ಎಷ್ಟಿದೆ ಗಾಡಿ?
ಎರಡು ಸಾವಿರದ ಹದಿನಾರು ರೀ.
ಎರಡು ಸಾವಿರದ ಹದಿನಾರು. ಓನರ್ ಅಣ್ಣ?
ಓನರ್ ತರ್ಡ್ ಓನರ್ ಐತಿ.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಫ್ ಸಿ ಮುಗ್ದೈತೆ ರೀ.
ಹಾಂ,
ಇನ್ಸೂರೆನ್ಸ್ ಅದು ಫೋರ್ ಡೇಸ್ ಐತ್ರಿ, ಮುಗ್ದೈತೆ ರೀ.
ಎಫ್ ಸಿ ಮುಗಿದಿದೆಯಾ?
ಹಾಂ, ಎಫ್ ಸಿ ಮುಗ್ದೈತೆ ರೀ, ಪಾಸಿ ಇನ್ಸೂರೆನ್ಸು ಮುಗ್ದೈತೆ ರೀ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಣ್ಣ?
ಮಾಡಿಸ್ಕೊಡ್ತೀವ್ರಲ್ಲ ರೀ.
ಮಾಡಿಸ್ಕೊಡ್ತೀರಾ? ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಇಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಂಬತ್ಮೂರು ಸಾವಿರ.
ಎಂಬತ್ಮೂರು ಸಾವಿರ. ಟೈರ್ಗಳು?
ಟೈರ ಒಂದು ಫಿಫ್ಟಿ ಪರ್ಸೆಂಟ್ ಅದಾವೆ ರೀ.
ಫಿಫ್ಟಿ ಪರ್ಸೆಂಟ್ ಇದಾವ?
ಹಾಂ.
ಯಾವ್ದು ಇದು ಜೀತದಲ್ಲಿ?
ಜಿತೋ, ಬರೀ ಜಿತೋ ಅಷ್ಟೇ.
ಜೀತ ಸಿಕ್ಸ್ ಫೀಟಾ?
ಹಾಂ, ಸಿಕ್ಸ್ ಫೀಟ್.
ಸಿಕ್ಸ್ ಫೀಟ್ ಗಾಡಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಸರಿ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಆ ಥರ ಏನು ಮಾಡಿಸಿಲ್ಲ?
ಮ್ಯೂಸಿಕ್ ಪ್ಲೇಯರ್ ಅಷ್ಟೇ ಇದೆ, ಮತ್ತೇನಿಲ್ಲ.
ಹೌದಾ?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ ಸರ್.
ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ ಇದು?
ಇದು ಬಾಗಲಕೋಟೆ ಡಿಸ್ಟಿಕ್, ಜಮಖಂಡಿ ತಾಲೂಕು.
ಜಮಖಂಡಿ?
ಹಾಂ.
ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲ್ ಜಮಖಂಡಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಎಂಬತ್ತು.
ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ ಹದಿನಾರು.
ಹದಿನಾರು.
ಓನರ್ ಎಷ್ಟು?
Third owner.
Documents ಎಲ್ಲ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಕೊಡ್ತೀವಿ.
ರೆಡಿ ಮಾಡಿಕೊಡ್ತೀರಾ? ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹಾಂ, ಒಂದು ಎಂಬತ್ತು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ಒಂದು ಐದು ಸಾವಿರದ ಕಡಿಮೆ ಮಾಡ್ಬೋದು.
ಒಂದು ಐದು ಸಾವಿರ ಚೆಕ್ ಮಾಡ್ತೀರಾ?
ಹಾಂ ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you.
Okay.